ಏನಮ್ಮ?
ಆ ಧರ್ಮ ಅಕ್ಕಿ ಪಾಕಿ ಭಿಕ್ಷಾ ಕಾಣಿಕೆ ಧರ್ಮ.
ಜೀವನ ಮಾಡೋಕ್ಕೆ ಏನೇನೋ ಹುಡ್ಕೊಂಡಿರ್ತಾರೆ ಇವ್ರು. ಯಾರೋ ಎರಡು ಕಾಲಿಂದು ಎರಡು ಕೈಯಿಂದು ಅಂತ ಇಕ್ಕೊಂಡು ಊರೂರ ಮೇಲೆ ಅಲಿತಾವ್ರೆ. ಪಾಪ ನ್ಯೂನ್ಯತೆಯಿಂದ ಏನೇನೋ ಪ್ರಾಣಿಗಳೆಲ್ಲ ಹುಟ್ಟಿರ್ತವೆ, ಅದನ್ನ ಇಕ್ಕೊಂಡು ಜೀವನ ಮಾಡೋದು ಇವರು. ಟೆಂಪ ಮಾಡ್ಕೊಂಡು ಅಕ್ಕಿ ಪಕ್ಕಿ ಬಟ್ಟೆ ಏನು ಅವಕ್ಕ ಬೇಕವು? ಅಕ್ಕಿ ತಿಂತಾವ ಪ್ರಾಣಿಗಳು. ಇಂಥೆಲ್ಲ ಜನ್ಮಗಳು ಗಾಡಿ ಮಾಡ್ಕೊಂಡು ದೇವ್ರ ವಿಗ್ರಹ. ಕುರಿಗೆ ಎರಡು ಕೊಂಬು ಎರಡು ತಲೆ ಐತಂತೆ, ದನಿಗೆ ಎರಡು ಇದೈತಂತೆ ಕಾಲು ಎಕ್ಸ್ಟ್ರಾ ಇವೆಲ್ಲ. ಆರು ಕಾಲ ಐದು ಕಾಲ ದನಿಂದು ಕುರಿದು ಅದನ್ನೇ ಅಡ್ವರ್ಟೈಸ್ ಮಾಡ್ಕೊಂಡು ಜೀವನ ಮಾಡ್ತಾವ್ರೆ. ಎಂಥ ಮನುಷ್ಯರು ಇದ್ದಾರೆ ಅಂದರೆ ಜೀವನ ಮಾಡೋಕೆ ಏನೆಲ್ಲ ಏನೆಲ್ಲ ಹುಡುಕ್ತಾ ಇರ್ತಾರೆ ಅಂತ. ಪ್ರಾಣಿ ಪಕ್ಷಿಗಳಲ್ಲೂ ಕೂಡ ಇವರು ಜೀವನ ಮಾಡಬೇಕು. ಅದನ್ನ ಇಕ್ಕೊಂಡು ತೋರಿಸ್ಕೊಂಡು ದರಿದ್ರ ನನ್ನ ಮಕ್ಕಳು.